ಸರ್, ಇವತ್ತಿನ ಉಪಚುನಾವಣೆ ಯಾವ ರೀತಿ?
ಸರ್, ತಮ್ಮ ಕೂಡ ಇನ್ಚಾರ್ಜ್ ಕೊಟ್ಟಿದ್ರು ಸರ್ ಚನ್ನಪಟ್ಟಣ.
ಈಗ ನಮ್ಮ ನಾವು ಕೂಡ ಚನ್ನಪಟ್ಟಣದಲ್ಲಿದ್ವಿ, ಬೇರೆ ಕಡೆನೂ ಕೂಡ ಏನು ಇವತ್ತು ಸಂಡೂರು ಇರ್ಬೋದು, ಆಮೇಲೆ ಸಿಂಗಾವಿ ಇರ್ಬೋದು, ಮತ್ತು ಚನ್ನಪಟ್ಟಣ ಇರ್ಬೋದು. ಈ ಮೂರು ಚುನಾವಣೆಗಳು ಕೂಡ ನಾವು ಗೆಲ್ತೀವಿ ಅನ್ನುವಂಥ ಒಂದು ಭರವಸೆ ನಮಗಿತ್ತು. ಯಾವ ರೀತಿ ಅಂತ ಹೇಳಿದ್ರೆ, ನಾವು ಚನ್ನಪಟ್ಟಣದಲ್ಲಿ ಚುನಾವಣಾ ಒಂದು ವೀಕ್ಷಕರಾಗಿ ನಮ್ಮನ್ನು ನೇಮಕ ಮಾಡಿದರು. ಆ ಸಂದರ್ಭದಲ್ಲಿ ನಾವು ಮತ ಕೇಳಲಿಕ್ಕೆ ಹೋದಾಗ, ನಾವು ಗ್ಯಾರಂಟಿಗಳ ಬಗ್ಗೆ ಮಾತಾಡಿದಾಗ ಜನ ಯಾವ ಮರೆಯೋಕ್ಕಾಗ್ತೈತೇನಪ್ಪ, ನಾವು ನಿಜವಾಗ್ಲೂ ಕೂಡ ಓಟ್ ಹಾಕ್ತೀವಿ, ಯಾಕಂದರೆ ನಾವು ತಿಂಗಳು ತಿಂಗಳಿಗೂ ನಮ್ಗೆ ಐದಾರು ಸಾವಿರ ರೂಪಾಯಿ ಸರ್ಕಾರದಿಂದ ನಮ್ಗೆ ಅನುಕೂಲ ಆಗ್ತಾಯಿದೆ, ನಾವು ಯಾಕೆ ಅದನ್ನು ಇದು ಮಾಡಬೇಕು, ಬೇರೆಯೊಬ್ಬರು ಯಾರೂ ಏನಾದ್ರು ಒಂದು ರೂಪಾಯಿ ನಮ್ಗೆ ಸಹಾಯ ಮಾಡಿಲ್ಲ. ಬಿ ಜೆ ಪಿ ಮೂರುವರೆ ವರ್ಷ ನಮಗೆ ಈ ರಾಜ್ಯದಲ್ಲಿ ಸರ್ಕಾರ ನಡೆಸ್ತಾ ಇತ್ತು, ಆದರೆ ಒಂದೇ ಒಂದು ರೂಪಾಯಿ ಸಹಾಯ ಮಾಡಿಲ್ಲ. ನಾವು ಸಹಾಯ ಮಾಡಿರೋದನ್ನು ಮರೆಯೋಕ್ಕಾಗಲ್ಲ. ಅದೇ ರೀತಿಯಾಗಿ ಯೋಗೇಶ್ವರ್ ಅವರು ಕೂಡ ನಮ್ಮ ಕ್ಷೇತ್ರಕ್ಕೆ ತುಂಬ ಕೆಲಸ ಮಾಡಿದ್ದಾರೆ. ಸುಮಾರು ನೂರ ಚಿಲ್ಲರೆ ಕೆರೆಗಳನ್ನ ತುಂಬಿಸಿದ್ದಾರೆ. ನಾವಿವತ್ತು ನಮ್ಮ ಭಾಗದಲ್ಲಿ ಇವತ್ತು ಹಚ್ಚ ಹಸಿರಾಗಿದೆ ಅಂತ ಹೇಳಿದ್ರೆ ಅವರೇ ಕಾರಣಕರ್ತರು. ಅದರಿಂದ ಇವತ್ತು ನಮ್ಮಗಳಿಗೆ ಇವತ್ತು ಬೆಳೆ ಬೆಳೀತಾ ಇದ್ದೀವಿ, ಸಂತೋಷದಿಂದ ಇವತ್ತು ಜೀವನ ಮಾಡ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ಇವತ್ತು ಕುಮಾರಸ್ವಾಮಿ ಅವ್ರನ್ನು ಗೆಲ್ಲಿಸಿದ್ದೀವಿ ನಾವು ಈ ಭಾಗದಲ್ಲಿ. ಆದರೆ ಅವತ್ತು ಗೆದ್ದೋದವರು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಕಡೆ ಒಂದು ದಿವಸನೂ ಕೂಡ ಅವರು ಒಂದು ದಿವಸ ಬಂದಿಲ್ಲ, ಅವರೇನು ಕೂಡ ಕೆಲಸನೂ ಕೂಡ ಮಾಡಿಲ್ಲ. ಅವರು ಶ್ರೀಮತಿಯವ್ರನ್ನ ಗೆಲ್ಲಿಸಿದ್ದೀವಿ. ಆ ಸಂದರ್ಭದಲ್ಲಿ ಆ ಶ್ರೀಮತಿಯವರು ಕೂಡ ನಮ್ಮ ಏರಿಯಾದಲ್ಲಿ ಒಂದು ದಿವಸ ಬಂದು ಕೆಲಸ ಮಾಡಿಲ್ಲ. ಆದರೆ ಇದೇ ಕ್ಷೇ ಇದೇ ಒಂದು ತಾಲೂಕಿನಲ್ಲೇ ಹುಟ್ಟಿರ್ತಕ್ಕಂಥವ್ರು, ನಮ್ಮ ತಾಲೂಕಿನ ಒಬ್ಬ ಒಬ್ಬ ಮಗ, ನಾವು ಯಾಕೆ ಅವ್ರನ್ನ ಬಿಟ್ಕೊಡ್ಬೇಕು, ಅವ್ರನ್ನ ನಾವು ಗೆಲ್ಲಿಸ್ತೀವಿ ಅಂತೇಳಿ ಜನಸಾಮಾನ್ಯರು ಹೇಳ್ತಾಯಿದ್ರು. ಆವಾಗಲೇ ನಮಗೆ ಅರ್ಥ ಮಾಡ್ಕೊಂಡ್ವಿ, ನಾಡಿ ಮಿಡಿತ ಜನರ ಜನರ ಒಂದು ಪರ ಇವತ್ತು ಯೋಗೇಶ್ವರ್ ಪರವಾಗಿದೆ ಅಂತೇಳಿ ನಾವು ತಿಳ್ಕೊಂಡ್ವಿ. ನಮಗೆ ಒಳಗುಟ್ಟು ಗೊತ್ತಿತ್ತು ಗೆಲ್ತಾರೆ ಅಂತೇಳಿ. ಆದರೆ ಮಾಧ್ಯಮದವ್ರು ಬೇರೆ ಬೇರೆ ರೀತಿಯಾಗಿ ಬಿಂಬಿಸ್ತಾಯಿದ್ರು. ಅದನ್ನು ಇವತ್ತು ಜನಸಾಮಾನ್ಯರು ಏನು ಸರ್ಕಾರದ ಕಾರ್ಯವೈಖರಿ ಮತ್ತು ಸರ್ಕಾರ ಏನು ಕೆಲಸ ಒಳ್ಳೆ ಕೆಲಸ ಮಾಡ್ತಾ ಇದ್ದಿಲ್ಲ ಅಂತ ತೀರ್ಮಾನವನ್ನು ಇವತ್ತು ಮಾಡಿದ್ದಾರೆ. ಒಳ್ಳೆ ರಿಸಲ್ಟ್ ಇವತ್ತು ಬಂದಿದೆ. ಮೂರು ಕಡೆಯೂ ಕೂಡ ಬೈ ಎಲೆಕ್ಷನಲ್ಲಿ ಮೂರು ಕಡೆಯೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳು ಇವತ್ತು ಗೆದ್ದಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಬಿಜೆಪಿಯವರು ಮೂಡ ಹಗರಣ ಇರ್ಬೋದು, ಇನ್ನಿತರ ಹಗರಣದ ಬಗ್ಗೆ ಆ- ಆರೋಪ ಮಾಡಿದ್ರು ಕೂಡ ಈ ಚುನಾವಣೆ ಏನು ಸಾಧ್ಯ ಅಂತ.
ನೋಡಿ, ಕೇಳಿ, ಅವರು ಸುಳ್ಳು ಆರೋಪವನ್ನು ಮಾಡ್ತಾ ಇರೋದು. ಇವತ್ತೆಲ್ಲ ನಾಳೆ ನಿಜ ಬರಲೇಬೇಕು, ಬರುತ್ತೆ. ಸುಳ್ಳು ಆರೋಪವನ್ನು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಅವರು ಹೊರಿಸ್ತಾ ಇದ್ದಾರೆ. ಆದ್ದರಿಂದ ಯಾವುದೇ ರೀತಿಯಾದಂಥ ಒಂದು ಪ್ರಯೋಜನ ಆಗಲ್ಲ. ಯಾಕೆಂದರೆ ಅವರು ಯಾವುದೇ ಒಂದು ತಪ್ಪು ಅವರು ಮಾಡಿಲ್ಲ. ಇವತ್ತು ಒಂದು ಅಕ್ವಿಜಿಷನ್ ಆಯಿತು ಅಂತ ಹೇಳಿದ್ರೆ ಅಕ್ವಿಜಿಷನ್ಗೆ ಪರಿಹಾರ ಕೇಳುವಂಥದ್ದು ನನ್ನ ಹಕ್ಕು. ಅದನ್ನು ಅವರು ಶ್ರೀಮತಿಯವರು ಕೇಳಿದ್ದಾರೆ. ಅದಕ್ಕೆ ಮೂಡಾದವರು ಅವರಿಗೆ ಹದಿನಾಲ್ಕು ಸೈಟನ್ನು ಕೊಟ್ಟಿದ್ದಾರೆ. ಕೊಟ್ಟ ಮೇಲೆ ಅದರಲ್ಲಿ ತಪ್ಪೇನಿರ್ತದೆ? ಮೂರು ಚಿಲ್ಲರೆ ಮೂರು ಎಕರೆ ಇಪ್ಪತ್ತಾರು ಗುಂಟೆ ನಾನು ಅವ್ರದ್ದು ಜಾಗ, ನಮ್ಗೆ ಸರಿಯಾಗಿ ಅದ್ರ ಮಾಹಿತಿ ಇಲ್ಲ. ಅವ್ರ ಜಾಗಕ್ಕೆ ಅವರು ಅಕ್ವಿಜಿಷನ್ ಆದಾಗ ಪರಿಹಾರ ಕೇಳಬಾರ್ದಾ? ಕೇಳಿರೋ ಪರಿಹಾರ ತಗೊಂಡಿರುತ್ತಪ್ಪ. ಇವರು ಬಿ ಜೆ ಪಿಯವರು ರಾಜಕೀಯ ದುರುದ್ದೇಶದಿಂದ ಬಿ ಜೆ ಪಿಯವರು ಏನು ಮಾಡಿದ್ದಾರೆ, ಅವ್ರ ಮೇಲೆ ತಪ್ಪು ಆರೋಪವನ್ನು ಹೊರಿಸುವಂಥ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿ ಮಸಿ ಬಳಿಯುವಂಥ ಕೆಲಸವನ್ನು ಇವತ್ತು ಬಿ ಜೆ ಪಿಯವರು ಮಾಡಿದ್ದಾರೆ. ಅದು ಇವತ್ತು ಜನ ತೀರ್ಮಾನ ಕೊಟ್ಟಿದ್ದಾರೆ.
ಬ- ಮುಖ್ಯಮಂತ್ರಿ ಮತ್ತು D K D K Shivakumar ಅವರು ಉಪಮುಖ್ಯಮಂತ್ರಿಗಳು ಸರಿಯಾಗಿ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಯಾವುದೇ ಲೋಪದೋಷಗಳಿಲ್ಲ ಅಂತೇಳಿ ಮೂರು ಕಡೆನೂ ಕೂಡ ಇವತ್ತು ಈ ಕಡೆ ಹುಬ್ಳಿ ಧಾರವಾಡ ಕಡೆ ಒಂದು ಕ್ಷೇತ್ರ, ಬಳ್ಳಾರಿ ಕಡೆ ಒಂದು ಕ್ಷೇತ್ರ, ಮತ್ತು ಈ ಕಡೆ ಹಳೆ ಮೈಸೂರು ಭಾಗದಲ್ಲಿ ಚನ್ನಪಟ್ಟಣ, ಈ ಮೂರು ಕಡೆನೂ ಕೂಡ ಜನ ತೀರ್ಮಾನವನ್ನು ಮಾಡಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ತಪ್ಪಾಗಿಲ್ಲ, ಈ ಸರ್ಕಾರ ಸರಿ ರೀತಿಯಲ್ಲಿ ನಡೀತಾ ಇದೆ, ನಮ್ಮ ಬೆಂಬಲ ನಿಮಗಿದೆ ಅಂತೇಳಿ ಇವತ್ತು ಘೋಷಣೆ ಜನಸಾಮಾನ್ಯರು ಮಾಡಿದ್ದಾರೆ.
ಹಣ ಹಂಚಿ ಗೆದ್ದಿದ್ದಾರೆ ಅಂತೇಳಿ ಬಿಜೆಪಿ ಆರೋಪ ಮಾಡ್ತಾರೆ ಚುನಾವಣೆಯಲ್ಲಿ.
ಕೇಳ್ರಿ, ಯಾರು ಈಗ ಒಂದು ನಿಮಿಷ ಹಂಗಾದ್ರೆ ಒಂದು ನಿಮಿಷ, ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದಲ್ಲಿ ನೂರ ಹದಿನೈದು ಸೀ ಇನ್ನೂರ ಹದಿನೈದು ಸೀಟನ್ನು ಇವತ್ತು ಬರ್ತಾ ಇದೆ.
ಬಿಜೆಪಿ ಹೇಳ್ತಾ ಮಾಡ್ತಾರೆ ಈ ಮೂರು ಕ್ಷೇತ್ರಗಳಲ್ಲಿ ಹಣ ಸರ್ಕಾರ ಇದೆ.
ಹಂಗಾದ್ರೆ ಅಲ್ಲೆಲ್ಲ ಹಣ ಹಂಚ್ಬಿಟ್ಟವ್ರ? ಇವ್ರು ಹಣ ಹಂಚನೆ ಗೆಲ್ತಾ ಇದ್ದಾರೆ. ಹಂಗಾದ್ರೆ ಗೆದ್ರೆ ಒಂಥರ, ಸೋತ್ರ ಒಂಥರ ಹೇಳೋದ. ಇವೆಲ್ಲನೂ ಕೂಡ ಇವೆಲ್ಲ ಸರಿ ಇಲ್ಲ. ಅವರು ಏನೇ ಆರೋಪ ಮಾಡಿಕೊಂಡ್ರು ಕೂಡ ಜನಸಾಮಾನ್ಯರು ನಿರ್ಧಾರ ಮಾಡಿದ್ರು, ಕಾಂಗ್ರೆಸ್ ಬ ವಿರುದ್ಧವಾಗಿ ಏನು ಆಪರ ಆರೋಪಗಳು ಮಾಡ್ತಾ ಇದ್ದಾರೆ, ಇವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತೇಳಿ ಬಿ ಜೆ ಪಿ ಅವರಿಗೆ, ಜೆ ಡಿ ಎಸ್ನವ್ರಿಗೆ. ಆದರೂ ಇವತ್ತು ಜನ ಓಟಿನ ಮುಖಾಂತರ ತೀರ್ಮಾನವನ್ನು ಮಾಡಿದ್ದಾರೆ.
ಸರ್, ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ಕೆಲವು ಬಡವರ ಕಾರ್ಡ್.
ಅದು ಅದಾಗಿದೆ. ಮುಖ್ಯಮಂತ್ರಿಗಳೇ ಇವತ್ತು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಿಮ್ಗೆ ನೋಡಿದ್ದೀರಾ. ಮುಖ್ಯಮಂತ್ರಿಗಳು ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ? ಇವತ್ತು ಯಾರೇ ಬಡವರು ಆಗಿದ್ದು ಅವರು ಫಲಾನುಭವಿ ಕರೆಕ್ಟಾಗಿದ್ದಾರೆ ಅಂತ ಹೇಳಿದ್ರೆ ಅವರ ಕಾರ್ಡನ್ನು ಯಾವುದೇ ಕಾರಣಕ್ಕೂ ಅದನ್ನು ನಾವು ತೆಗೆಯೋಕ್ಕೆ ಬಿಡೋದಿಲ್ಲ, ಅದೆಲ್ಲರೂ ಕೂಡ ಏನು ನ್ಯಾಯ ಸಿಗಬೇಕು ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಬಡವರು ಬಡವರಾಗಿದ್ದು ಏನು ನಿಯಮಾನುಸಾರವಾಗಿ ಅವರು ರೇ ರೇಷನ್ ಕಾರ್ಡ್ ಇತ್ತು ಅಂತ ಹೇಳಿದ್ರೆ ಅದನ್ನು ನಾವು ಏನಾದ್ರು ತೆಗೆದಿದ್ರು ಕೂಡ ಅದನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತೀವಿ. ಓಕೆ.